ಯಾರವ ಮನೇಲಿ? ಯಾರ ಮನೇಲಿ? ಓವ, ಬನ್ನಿ, ಚೆನ್ನಾಗಿದ್ದೀರಾ? ಅಯ್ಯೋ, ನನ್ನ ಚಂದದ ಮನೆ ಹಾಳು ಬಿದ್ದೋಗ. ನಂದು ಏನು ಚಂದವವ, ನಂದು ಏನು ಚಂದ ಅವ್ವ. ಬನ್ನಿ ಒಳಿಕೆ. ಇಲ್ಲ ಕಣವ, ಅಮ್ಮ ಇಲ್ವಾ? ಒನ್ನಮ್ಮ ಇಲ್ವವ? ಹ್ಞೂ, ಬನ್ನಿ ಒಳಗದೆ ಕಣ, ಬಮ್ಮ ಒಳಗದೆ ಕಣ. ಇಲ್ಲ ಕಂತ, ಇಲ್ಲೇ ಕುತ್ಕೋತೀನಿ. ಬರ ಕೇಳವ, ಬರ ಕೇಳು. ಕುತ್ಕಮ್ಮ, ಕಾಪಿ ಕಾಯ್ಸ್ಕೊ ಬರ್ತೀನಿ. ಅಯ್ಯೋ, ಏನು ಬೇಡ ಕಣವ, ಏನು ಬೇಡ, ಕಾಪು ಬೇಡ, ಏನು ಬೇಡ ಕಣ. ಕರಿ ನಿಮ್ಮ ಅಮ್ಮನ. ಓ, ಏನಕ್ಕ, ಏನು ಇಲ್ಲಿ ಗಂಟು ಬಂದ್ಬಿಟ್ಟಲ್ಲ ನಡ್ಕೊಂಡು? ಹುಷಾರ? ಅಯ್ಯೋ ಬಾ, ಯಾವ ಹುಷಾರು, ಯಾವ ಹುಷಾರು? ಇಲ್ಲಿ ಎಲ್ಲಾರೇ ಬಾವಿ ಹೊಳೆ ಏನಾರು ಎಲ್ಲಾರು ಇದ್ದದಕ್ಕ? ಬಾವಿ ಹೊಳೆ ಎಲ್ಲ ಕಣವ ಊರ್ ಮಗ್ಲಲ್ಲಿ. ಕೆರೆ ಬಾವಿ ಹೊಳೆ ಎಲ್ಲವೇ. ಇಲ್ಲಾಂದ್ರೆ ಊರು ಅಂದ್ಮೇಲೆ ಕೆರೆ ಇಲ್ದಾನೆ ಇದ್ದದ? ಎಲ್ಲ ನೀರ್ದು ಅನುಕೂಲ ಆಗದೆ ಕಣವ ಮಾತ್ರ. ಸುಮ್ಮನೆ ಹೇಳೋದಲ್ಲ, ನೀರ್ಗೆ ಮಾತ್ರ ತೊಂದರೆ ಇಲ್ಲ. ನನ್ನ ಮಗಳನ್ನ ನೀರಿರೋ ಜಾಗಕ್ಕೆ ಕೊಟ್ಟಿನಿ ನಾನು ಕಣವ. ನೀರದೇ ಯಾಕವ್ವ? ಬೀಳಕ್ಕೆ ಕಣವ, ಬೀಳಕ್ಕೆ. ಅಯ್ಯೋ, ಇದಕ್ಕೆ ಅದು ಏನಾಯ್ತು? ಇನ್ನೇನವ್ವ, ಇನ್ನೇನು? ನಮ್ಮಂಥ ಕರಮ್ಗೇಡಿಗಳು ಇರ್ಬೇಕಾ ಭೂಮಿ ಮೇಲೆ? ನಮ್ಮಂಥ ಕರಮ್ಗೇಡಿಗಳು ಇರ್ಬೇಕಾ ತಾಯಮ್ಮ? ಇರಬಾರ್ದು. ನಮ್ಮಂಥ ಕರಮ್ಗೇಡಿಗಳು ಭೂಮಿ ಮೇಲೆ ಇರಬಾರ್ದು ಕಣವ. ನೀನೇನಾರು ಅನ್ಕೋ, ನಿಜಕ್ಕೂ ಬದುಕಬಾರ್ದು ನಮ್ಮಂಥ ಕರಮ್ಗೇಡಿ ಮುಂಡರು. ಅಯ್ಯೋ, ಯಾಕವ್ವ, ಯಾಕಂಗಂದಿಯೇ? ಸುಮ್ಮನಿರವ, ಸುಮ್ಮನಿರು. ತಾಯಿ, ಹೋಗು, ಒಂಚೂರು ಕಾಪಿ ಕಾಯಿಸ್ಕೊಬಂದು ಕೊಡು ಅಮ್ಮನಿಗೆ. ಕುತ್ಕೊಳ್ಳಿ, ಬರ್ತೀನಿ. ಯಾಕೆ, ಏನಾಯ್ತು, ಯಾಕವ್ವ? ಅಲ್ಲ ಕಣವ, ನಮ್ಮ ಮಾತಾಡಿದ್ರು ಮಾತಾಡಿದ್ರು ಅಂತಾರೆ. ಏನಿಲ್ಲ ವಾತಾರೆ, ಒಂದು ಮುದ್ದೆ ಹಿಟ್ಟು ಮಾಡಿಬಿಟ್ಟು ಹೋದಳು. ಬರ್ತೀನಿ ಕಣವ ಮದುವೆಗೆ ಹೋಗಿ ಅಂತ ಅಂದ್ಲು. ನಾನು ನಿನ್ ಕಂಡಂಗೆ ಎದ್ದಿದ್ನ? 3 ದಿವಸ ಆಗಿತ್ತು. ಇವತ್ತು ಒಂಚೂರು ಅಗ್ರಾಗಿವಿ. ಮನಗಂಗೆ ಮನಗಿದೆ. ಊಟ ನೋಡಿತ್ತಿಲ್ಲ ವಾತಾರೆ, ಮಾತ್ರನೂ ಕುಡ್ದಿತ್ತಿಲ್ಲ. ಅವ್ರು ಹೋಗ್ಬೇಕಾರೆ ಈ ಚಲೆ ಮನಗಿದೆ. ಆದ್ರೂ ಸುಳ್ಳು, ನಾಯಿ ಆದ್ರೂ ಸಂಗ ಆದ್ರೂ ಸುಳ್ಳು. ಓ, ಒಳಕ್ಕೆ ಮನೆಗೆ ಹೋಗು, ಇಲ್ಲಿ ಬೀದಿಲಿ ಮನಗಿದೆಯಲ್ಲ, ಮಾನ ಮರೋದಿಲ್ವಾ ಅಂದ್ಲು. ಅಯ್ಯೋ, ಆಯ್ಕಿಲ್ಲ ಕಣೆ ಮಗ, ಬಿಸಿಲು ಕಾಯ್ಕೊಂಡು ಮನಗಿರ್ತೀನಿ ಅಂತ ಅಂದ. ಹಂಗಂದ್ರೆ ಹೋಗು ಒಳಗೆ ಮನಿಕೋ, ಹಂಗೆ ಹಿಂಗೆ ಅಂತ ಬಾಯಿ ಬಂದ್ಬಿಟ್ಟು ಬಂದಂಗೆ ಮಾತಾಡ್ಬಿಟ್ಟು ಹೋದ್ಲು ಕಣವೆ. ಹೋದ್ಲು ಮದುವೆಗೆ. ಮದುವೆಗೆ ಹೋದವಳು ಇವಳು ನೆನ್ನೆ ಸಂಜೆ 6 ಗಂಟೆಲಿ ಬಂದವಳಲ್ಲ. ಸರಿಯಾ ಸರಿಯವ್ವ. ಅವಳು ಹೋದ್ಮೇಲೆ ಈ ಕಾಳಿ ಮುಂಡೆ, ಮನೆ ಹಾಳು ಮುಂಡೆ, ಅದು ಎಷ್ಟು ಮನೆಗಳು ಹಾಳು ಮಾಡಿದಳ. ಗುರ್ಸಟ್ಟಿ ಬಂದ್ಲು. ಯಾಕಮ್ಮ ಉಂಡ ತಿಂದ ಅನ್ಕೊಂಡು ಕೆದಕ್ತೋಳ ಅವಳೆಯ. ಹೇಳ್ದೆ, ಹಿಂಗೆ ಹೋಗಳೆ ಕಣವ, ಇಷ್ಟೊತ್ತಾರು ಬಂದಿಲ್ವಲ್ಲ ತೊಡಗಲ್ ಮುಂಡೆ, ಅಂತೆ ಮುಂಡೆ ಇಂತೆ ಮುಂಡೆ ಅಂತ ಬೋದೆ ಕಣವ. ಇಲ್ಲ ಅನ್ನಕ್ಕಿಲ್ಲ, ಬೋದಿರೋದೇ ಇಲ್ಲ ಅನ್ನಕ್ಕಿಲ್ಲ. ನಾನು ಕ್ವಾಪಕ್ಕೆ ಬೋದೆ ನಾನು. ಇಷ್ಟೊತ್ತಾಗದೆ ಬಂದಿಲ್ವಲ್ಲ, ಹುಷಾರಿಲ್ಲ ಊರು ಬಿಟ್ಬಿಟ್ಟು ಹೋಗೀನಿ ಅನ್ನೋದು ಒಂಚೂರು ಯಾದಾರ ಇಲ್ವಲ್ಲ, ಹಿಂಗೆ ಬಿಟ್ಬಿಟ್ಟು ಹೋದ್ಲಲ್ಲ ಅನ್ಕೊಂಡು ನಾನು ಬೋದ್ರೆ ಏನಂತಾಳೆ ಗೊತ್ತಾ? ಹಾಂ, ಹಂಗೆ ಹಿಂಗೆ ಅಂತ ಅವಳು ಎತ್ಕಟ್ಟಿದ್ಲು. ಮಾತಾಡಗಟ್ಟು ಮಾತಾಡ್ಬಿಟ್ಟು ನನ್ನ ಮಗಳಿಗೆ ಚಾಡಿ ಹೇಳ್ಬಿಟ್ಟವಳಲ್ಲವ್ವ. ಬರೋ ದಾರಿಲೇ ಅಡ್ಡಾಕೊಂಡು ಚಾಡಿ ಹೇಳಿ, ಯಾರು ಗುರ್ತು ಮುಂಡೆ, ಅಡ್ಡಾಕೊಂಡು ಬೀದಿಲಿ ಬರೋರಿಗೆ ಚಾಡಿ ಹೇಳ್ಬಿಟ್ಟು, ಇವಳು ಏನಮ್ಮ ಅನ್ವಾಗ ಬೋದಿ ನನ್ನ ಮನೇಲಿ ಇರಬೇಡ ಅಂದ್ಬಿಟ್ಟು ಓಡಿಸ್ಬಿಟ್ಲು ಕನು ವನಮ್ಮ. ಹಿಂಗವನಮ್ಮ, ಇವಳು ಬುದ್ಧಿ ಕಲಿಯೋದು ಏಳ್ಕೆ ಮಾತು ಕಟ್ಕೊಂಡು ನನ್ನ ಮನೆ ಬಿಟ್ಟು ಓಡಿಸಿದ್ಲಲ್ಲ. ಸರಿಯಾ ಇವಳು ಬುದ್ಧಿ ಕಲ್ತಿರೋದು? ಆ ಮುಂಡೆ ಕಾಳಿಗೆ ಮಾನ ಮರೋದಿಲ್ವವ? ಲೋಪರ್ ಮುಂಡೆಗೆ, ಕೂರ್ಸಟ್ಟಿಗೆ, ಚಾಡ್ ಗುರ್ಕ್ ಮುಂಡ್ಗೆ. ಚಾಡ್ ಗುರ್ಕ್ ಮುಂಡೆ ಎಷ್ಟು ಮನೆಗಳು ಹಾಳು ಮಾಡಿದಳು ಲೋಪರ್ ಮುಂಡೆ. ಅಯ್ಯೋವ್ವ, ಆ ಮುಂಡೆ ಚಾಡಿಯ ಹೇಳಿ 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 ಅವ್ರ ಮನೆನೇ ಹಾಳು ಮಾಡ್ಕೊತ ಕುಂತವಳೆ. ಅವಳು ಹುಚ್ಚಾರ್ ಗುರ್ಕ್ ಮುಂಡೆ ಕಣವ. ನಾನು ಎಷ್ಟು ಸತಿ ಹೇಳಿದನು, ಅವಳು ಕುಟ್ಟಿ ಏನು ಮಾತಾಡಬೇಡ ನೀನು, ತಂದು ಮಾಡು ತಮಾಷೆ ನೋಡ್ತಾಳೆ ಅಂತ ನಾನು ಹೇಳಿಲ್ವಾ ನಿನಗೆ? ಸರಿ ಇಲ್ಲ ಕಣವ, ಸರಿ ಇಲ್ಲ ಅವಳು. ಅವಳು ಕುಟ್ಟಿ ಯಾಕೆ ಹೇಳಕ್ ಹೋಗಿದೆ ನೀನು? ಅಯ್ಯೋ, ಹೋಗತ್ತಾಗೆ ದಡ್ಡಿ ಕಣ ನೀನು. ಆ ಮುಂಡೆನೆ ಕೆಣಿಕಂಡು ಕೆಣಿಕಂಡು ಕೇಳಿದ್ಲು ಕಣವ, ಹಿಂಗೆ ಹೋಗೋಳಲ್ಲ, ಹಿಂಗೆ ಬಿಟ್ಟೋಳಲ್ಲ, ನೀನು ಬಿಟ್ಬಿಟ್ಟು ಸರಿಯ ನಿನ್ನ ಮಗಳು ಹಂಗೆ ಹಿಂಗೆ ಅಂತ ಏನೇನೋ ಬೊಗಳಿದ್ಲು. ಹಂಗಂದ್ಲಲ್ಲ ತಡು ಅಂದ್ಬಿಟ್ಟು ನಾನುವೇ ಬಾಯಿ ತಪ್ಪಿ ಮಾತಾಡ್ಬಿಟ್ಟೆ ಕಣವ. ಅದನ್ನ ತಗೊಂಡೋಗಿ ಚಾಡಿ ಹೇಳ್ಬಿಟ್ಟು ಇವತ್ತು ನನ್ನ ಮನೆಯಿಂದ ಆಚೆ ಹಾಕಂಗೆ ಮಾಡ್ಬಿಟ್ಲಲ್ಲ. ಸರಿಯವನಮ್ಮ, ಎಲ್ಲಿಗೆ ಹೋಗನಮ್ಮ ನಾನು, ಎಲ್ಲಿಗೆ ಹೋಗನೆ? ಆತಾಗ ಮಗನಿಗೆ ಬೇಡ, ಕಟ್ಕೊಂಡು ಗಂಡನಿಗೆ ಬೇಡ, ಯಾರಿಗೂ ಬೇಡ ನಾನು. ಇವಳೆಗೋ ಇದ್ಲು, ಇವಳು ಇಲ್ವಲ್ಲ, ನಾನು ಎಲ್ಲಿಗೆ ಹೋಗಿ ಬಿಟ್ಟು ಸಾತ್ಕೆ ಯಾವ್ದಾರು ಹೊಳೆಯ ಬಾವಿ ಎಲ್ಲರೂ ಇದ್ರೆ ಸಾಯಮ್ಮ ಅನ್ಕ ಬಂದು ಕೇಳ್ಕೊಂಡು ಹೋಗದ ನಿನ್ನ ಅಂತ. ಅಯ್ಯೋ ಇರವ, ಅಯ್ಯೋ ಸತ್ರೆ ಎಲ್ಲ ಮುಗ್ದೋದದ ತಾಯಮ್ಮ. ಏನೇ ಬಂದ್ರು ಕಷ್ಟ ಸುಖ ಎಲ್ಲ ನಿಭಾಯಿಸ್ಕೊಂಡು ಹೋಗೋದು ಕಲಿಬೇಕು ಕಣವ. ಸತ್ತ ತಕ್ಷಣ ಸಮಸ್ಯೆ ಬಗೆಹರ್ತದ. ಅಯ್ಯೋ, ಅದೇನೋ ಅಂದಂಗಾಯ್ತು ಕತೆಯೇ ನಿಂದು. ಸುಮ್ಮನಿರು, ಹಂಗೆಲ್ಲ ಇದು ಮಾಡ್ಕೋಬೇಡವ್ವ, ಏನೂ ಹಾಕಿಲ್ಲ, ಸುಮ್ಮನಿರು, ಇರು, 4 ದಿವಸ ಇಲ್ಲೇ ಇರು. ಏನಂತೆ ಆಯಿತು, ಅದೇನು ನಾನು ಹೇಳ್ತೀನಿ ಕೇಳ್ಕೊವ್ವ. ಏನೋ ನನ್ನ ಮಗಳು ಧರ್ಮಿಷ್ಠೆ ಆಗಿರೋದಕ್ಕೆ ನಾನು ಇಲ್ಲಿ ಗಂಟ್ಲುವೆ ನೋಡ್ಕೊಂಡವಳೆ, ಎತ್ತು ತಾಯಿಗೆ ನೋವು ಮಾಡಬೇಡ್ದು ಅಂದ್ಬಿಟ್ಟು. ಇವತ್ತಿನ ಕಾಲದಲ್ಲಿ ಯಾರೂ ನೋಡ್ಕೊಳಕ್ಕಿಲ್ಲ ಕಣವ್ವ, ಯಾರೂ ನೋಡ್ಕೊಳಕ್ಕಿಲ್ಲ. ಏನಿದ್ರು ನಮ್ಮ ಮಗ ಸೊಸೆನೇ ನಮ್ಮ ನೋಡ್ಕೋಬೇಕು ಹೊರ್ತು ಯಾರೂ ನೋಡ್ಕೊಳಕ್ಕಿಲ್ಲ. ನನ್ನ ಮಗಳಾಗಿರೋದಕ್ಕೆ ನಾನು ನೋಡ್ಕೊಂಡವಳೆ ಹೊರ್ತು ಯಾರೂ ನೋಡ್ಕೊಳಕ್ಕಿಲ್ಲ. ಯಾಕೆ ಮನಿಲ್ವ, ಬದುಕಿಲ್ವ, ಬಾಳಿಲ್ವ, ಏನಿಲ್ಲ ನಿನಗೆ? ನೀನಾಗಿ ನೀನು ಮಾಡ್ಕೊಂಡೆ ಅಷ್ಟು ಬಿಟ್ರೆ ಯಾರವ ಏನು ತೊಂದರೆ ಕೊಟ್ಟಿದ್ರ ನಿನಗೆ? ಸುಮ್ಮನಿರು, 4 ದಿವಸ ಇರು ನೀನು, ಎಲ್ಲ ಸರಿ ಆಯ್ತದೆ. ಯಾಕೆ ತಲೆಗೆಡ್ಸ್ಕೊಂಡು ಆದ್ರೂ ನೋಡೋಣಮ್ಮ. ನಾನು ಮಾತ್ರ ಅವಳ ಮನೆ ಬಾಗ್ಲು ಕಾಲು ಹಾಕಕ್ಕಿಲ್ಲ ಕಣಮ್ಮ. ನಾನು ಮಾತ್ರ ಅವಳ ಮನೆ ಬಾಗ್ಲು ಕಾಲು ಹಾಕಕ್ಕಿಲ್ಲ. ಕಾಲು ಹಾಕಿದ್ರೆ ಉಗಿ ನೀನೇ ಹಾಕಿರ್ಸಿ ಮಕ್ಕೆ ಬೇಕಾದ್ರೆ ಉಗಿಸ್ಕೊತೀನಿ, ಆಯ್ತಾ? ನಾನು ಮಾತ್ರವ ಯಾವುದೇ ಕಾರಣಕ್ಕೂ ಅವಳ ಮನೆ ಬಾಗ್ಲು ಕಾಲು ಹಾಕಕ್ಕಿಲ್ವಲ್ಲ. ಏನು ಮಾಡೋಕ್ಕಲ್ಲ ಕಲಕ್ಕೆ ಹೋಗನೆ? ಯಾಕೋ ನಮ್ಮ ಹೋಗನ್ ನಾನು? ಇಷ್ಟೆಲ್ಲ ಅನ್ಸ್ಕೊಂಡ್ಮೇಲೆ ಅವಳ ಮನೆ ಬಾಗ್ಲಿಗೆ ಹೋಗ್ಬೇಕಾ ನಾನು? ಥೂ, ನಾನು ನೆಗದು ಬಿದ್ದೋಗಿ ನಲ್ಲಿಕಾಯಿ ಆದ್ರೂ ಹೋಯ್ಕಿಲ್ಲ ನಾನು. ಅಯ್ಯೋ ಬೇಡ, ಇರವ, ಇರು, ಇಲ್ಲೇ ಇರು, 4 ದಿವ್ಸ ಕಾಲ ಕಳಿ ನೋಡದ, ಸುಮ್ಕಿರು, ನೀನು ತಲೆಗೆಡ್ಸ್ಕೊಬೇಡ, ಸರಿ ಮಾಡ್ತೀವಿ ನಾವು. ಇರವ ನೀನು, ಇರು, ನಿನ್ನ ಮನೆಗೆ ನೀನು ಹೋಗುವೆ, ಸುಮ್ಕಿರು. ಯಾವ ಮಗಳು ಮನೆಗೂ ಬೇಡ, ಎಲ್ಲಿಗೂ ಬೇಡ. ನಿನ್ನ ಮಗನ ನಾವು ಹೇಳ್ತೀವಿ ಬುದ್ಧಿಯ. ಹಾಂ, ನಿನ್ನ ಮಗನೂ ನಿನ್ನ ಸೊಸೆಗೂ ನಾವು ಮಾತಾಡ್ಬಿಟ್ಟು ಕಳ್ಸ್ಕೊಟ್ಟವು. ನಿನ್ನ ಮನೆಗೆ ನೀನು ಹೋಗುವೆ, 4 ದಿವಸ ಕಾಲ ಕಳಿ ಮಗಳೇ, ನೀನು ಇರು ಇಲ್ಲೇ. ಏನಂತೆ ಏನು ದೇವರು ಉಣ್ಣಕ್ಕೆ ತಿನ್ನಕ್ಕೆ ತೊಂದರೆ ಕೊಟ್ಟಿಲ್ಲ ಕಣವ. ಗುಡ್ಸ್ಲೇ ಇರ್ಬೋದು, ಸಣ್ಣ ಮನೆನೇ ಇರ್ಬೋದು. ನಮ್ಮ ಮನೆ ತಿನ್ನಕ್ಕೆ ಉಣ್ಣಕ್ಕೆ ಭಗವಂತ ಏನು ಅರೆ ಮಾಡಿಲ್ಲ ಕತೆ. ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರು. ಶಿವ ಮೇಲೆ ಹೋಯ್ತು, ಹುಷಾರಾಗಿದೆ ಅದ? ಓ ಹುಷಾರಾಗವಳೆ, ಬುಂಡಮ್ಮನ ಮನೆ ಕಡೆಗೆ ಹೋಗವಳೆ. ಹುಷಾರಾದ್ಲು ಕಣವ ನನ್ನ ಮಗಳು. ಏನಾದದೋ ಎಂತಾದದೋ ಅನ್ಕೊಂಡು ಅದೇ ಒಂದು ಯತ್ನೆ ಆಗೋಗಿತ್ತು. ಯಾಕೋ ಭಗವಂತನ ದಯೆಯಿಂದ ಎಲ್ಲ ಒಳ್ಳೇದಾಗದೆ ಕಣವ. ಅಯ್ಯೋ, ಎಲ್ಲ ಭಗವಂತನ ಕೃಪೆ ಕಣವ. ಏನಾಗ್ಬಿಟ್ಟಳೋ ಏನೋ ನನ್ನ ಮಗಳು ಅಂತ ನನಗೆ ಒಸಿ ಯತ್ನೆ ಆಗಿತ್ತಿಲ್ಲ. ಹೆಂಗೋ ಒಳ್ಳೇದಾಯ್ತು ಕಣವ. ಅಯ್ಯವ್ವ ನಡಿ, ಕೈ ಕಾಲು ತೊಳ್ಕೊ ನಡಿ, ಊಟ ಉಣ್ಣುವೆ ನಡಿ. ಅಯ್ಯೋ ಆಮೇಲೆ ಮಾಡ್ತೀವಿ ಸುಮ್ಕಿರಮ್ಮ. ಇವಳು ಯಾವಾಗ ಬಂದ್ಲು ಜಯಲಕ್ಷ್ಮಿ? ಅವತ್ತು ಇತ್ಮದ ಹಾಕ್ಬಿಟ್ಟವ್ರೆ ಅಂದ್ಬಿಟ್ಟು ತೆಗ್ಸಿದ್ವಲ್ಲವ, ಅವತ್ತಕ್ಕೆ ಬಂದು ಇಲ್ಲಿ ಅದೇ ನಾಳೆ ಕೊನಾರ್ದು ಹೋಯ್ತದೆ. ಅಲ್ಲಿ ಬಾರ್ತಿಯಲ್ಲ ನಿನ್ನ ಸೊಸೆ ಹೋಗ್ಬೇಕಲ್ಲ, ಅದಕ್ಕೆ ಹೋಯ್ತೀನಿ ಅಂತಿದ್ಲು ಇವತ್ತೆಯ.
ನಾವೇ ಸುಮ್ಕಿರವ, ಬಿಟ್ಕೊಡಿ ಅಂತಿತ್ತು. ನಮ್ಮ ಹೊತ್ತಿಗೆ ಬಾಂತಿ ಮನೇಲಿ ನಾನು ಇಲ್ಲಿ ಕೂತ್ಕೊಂಡ್ರಾತದ, ಬಿಟ್ಕೊಡ್ರಮ್ಮ ಅಂತ. ನಾಳೆ ಕೊನಾಡ್ದು ಅವ್ಳ ಗಂಡ ಬರ್ತೀನಿ ಅಂತ ಅಂದದೆ. ಅದಕ್ಕೆ ನೀನು ಏನು ಹೋಗೋದು ಬೇಡ, ಸುಮ್ಮನಿರವ್ವ, ಬೇಡ ನೀನು ಹೋಗೋದು, ಬತ್ತದಲ್ಲ ಹೆಂಗು ನಿನ್ನ ಗಂಡ ಅಂತ ಹೇಳ್ಬಿಟ್ಟು ಇರ್ಸ್ಕೊಂಡ್ವಿ ಕಣವ. ನಾಳೆ ಕೊನಾರ್ದು ಬಂದು ಕರ್ಕ ಹೋಯ್ತಾನೆ. ಅಯ್ಯೋ, ಸಮ ಸಾಕು ಇರ್ಲಂತೆ. ಅಲ್ಲಿ ಏನು ಮಾಡ್ತಿದ್ಲು ಅವ್ರ ಅವಳಲ್ಲ ನಾನು ಬೀಗ್ತಿ ಮಾಡ್ಕೊತಾಳಂತೆ. ಚೆನ್ನಾಗಿದ್ದದ. ಅಯ್ಯೋ, ರಾಜ್ಕುಮಾರ್ ನಂಗೆ ಅವನೇ ಕಣವ, ರಾಜ್ಕುಮಾರ್ ನಂಗೆ ಅವನೇ. ಓಸಿ ಚಂದಗನ್ನಾಗಿಲ್ಲ ಗಂಡು ಮಾತ್ರ ಮಗ. ಅಯ್ಯೋ, ಒಂದು ವಾರ ತುಂಬ ಅದೇ. ಹಾಂ, ಓಸಿ ಚೆನ್ನಾಗಿಲ್ಲ. ನೋಡ್ದವರು 3 ತಿಂಗಳಾಗಿದ್ದದ, 4 ತಿಂಗಳಾಗಿದ್ದದ ಮಗಿಗೆ ಇಷ್ಟು ಚೆನ್ನಾಗದಲ್ಲ ಅಂತಾರೆ ಕಣವ. ಅಚ್ಚುಕಟ್ಟಾಗಿ ತಿನ್ಸವ್ರೆ ಮಾತ್ರ, ಅಚ್ಚುಕಟ್ಟಾಗಿ ತಿನ್ಸವ್ರೆ. ಇವನು ಓದ್ಕೊ ಹೋಗೋನು ನಮ್ಮ ಜಯಲಕ್ಷ್ಮಿ ಗಣ್ಣುವೆ, ಅವನು ಚಂದ ತಿನ್ಸಿ ಉಣ್ಸಿ ಓಸಿ ಚಂದಗನಾಗಿಲ್ಲ. ಈಗ ನಡಿ, ನಿನ್ ಮೊದ್ಲು ಊಟ ಉಣ್ಕೊ, ಆಮೇಲೆ ಕುತ್ಕ ಮಾತಾಡ್ಕೊಳಕ್ಕಾಯ್ತದೆ. ಹೇಳವ ಈಗ ಹೇಳು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.